ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದಿನಾಂಕ 17-4-2025ರ ಗುರುವಾರ ಹರಿಹರ ನಗರದ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಯ ಮಳಿಗೆ ಸಂಖ್ಯೆ 1 ಮತ್ತು 2ರಲ್ಲಿ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ದಾವಣಗೆರೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಡಿಯಲ್ಲಿ ನಿರ್ಮಿಸಲಾದ ಅಕ್ಕ ಕೆಫೆ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾನ್ಯ ಲೋಕಸಭಾ ಸದಸ್ಯರಾದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ರವರು ಉದ್ಘಾಟಿಸಿದರು.
ರಾಷ್ಟ್ರೀಯ ಜೀವನೋಪಾಯ ಗ್ರಾಮೀಣ ಅಭಿಯಾನದಲ್ಲಿ ನಿರ್ಮಿಸಲಾದ ಅಕ್ಕ ಕೆಫೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ
ಸ್ವಲ್ಪ ಸ್ವಲ್ಪ ಮಲ್ಯಣ್ಣ, ಮಲ್ಯಣ್ಣ, ಒಂದು ಸೆಕೆಂಡ್.
ವೈಡಾಗಿ ನಿಂತ್ಕೊಳ್ಳಿ, ಹಿಂದೆ ಸರ್ಕಳಮ್ಮ, ಆ ಕಡೆ ಸರ್ಕಲ್ ಹಿಂದೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ನೀವು ಇನ್ನೊಂದು ಸ್ವಲ್ಪ ಹಿಂಗೆ ಸರ್. ಅವ್ರು ಇಟ್ನಾಸ್. ಸರ್, ಅಲ್ಲೇ ಇರಿ ಸರ್, ಅಲ್ಲೇ ಇರಿ ಸರ್, ಅಲ್ಲೇ ಇರಿ ಸರ್. ಓಕೆ ಓಕೆ ಸ್ವಲ್ಪ ಸ್ವಲ್ಪ. ಹಾಂ ಮೇಡಮ್, ಈ ಕಡೆ, ಈ ಕಡೆ ನೋಡಿ ಸರ್. ಒಂದ್ ಸೈಡ್ ಹೇಳಿ ಸರ್.
ನಂತರ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಸಂಸದರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಯೋಜನೆಗಳಲ್ಲಿ ಒಂದಾದ ಅಕ್ಕ ಕೆಫೆ ಸಂಸ್ಥೆಯು ಇಡೀ ರಾಜ್ಯದಲ್ಲಿ 50 ಕಡೆಗಳಲ್ಲಿ ತೆರೆದಿರುವಂಥದ್ದು. ಅದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಎರಡು ಕಡೆ, ದಾವಣಗೆರೆ ನಗರದಲ್ಲಿ ಹಾಗೂ ಹರಿಹರದಲ್ಲಿ ವಿಶೇಷ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ, ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಪಂಚಾಯತ್ ಇಒ ಹಾಗೂ ಮಾಜಿ ಶಾಸಕರಾದಂಥ ಎಸ್ ರಾಮಪ್ಪನವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎನ್ಎಚ್ ನಂದಿಗಾವಿ ಶ್ರೀನಿವಾಸ್ ರವರು, ಸ್ಥಳೀಯ ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತಿಯಲ್ಲಿದ್ದರು.
ಸ್ವಲ್ಪ ಆಮೇಲೆ ಮಾತಾಡೋಣ, ಸ್ವಲ್ಪ
ನಗರಸಭೆ ಅಧ್ಯಕ್ಷರಿಲ್ಲ.
ಹಾ, ಬನ್ನಿ ಬನ್ನಿ. ಹಾ, ಇಲ್ಲಿ ನೋಡಿ ಮೇಡಮ್. ಮೇಡಮ್, ಇಲ್ಲಿ ನೋಡಿ.
ಹಾಂ, ಎಲ್ಲಿ ಯಾವ ಇಲ್ಲಿ ಒಂದು ತಡಿಯಪ್ಪ, ಎಲ್ಲಿ ಜಾಗ ಇಲ್ಲ. ನಿನ್ನ ಸೈಡ್ ಅಲ್ಲಿ ತಡಿಯ ತಡಿಯ ಮರಿ, ಮತ್ತೆ ನೀನು ಅಡ್ಡೋತಿಯ.
ಅಲ್ಲೆಲ್ಲ ಈಗ ಇವರು ಲೇಬರ್ ಕ್ಲಾಸ್ನವ್ರು ಅದನ್ನ ತಗೊಳ್ತಾರೆ. ಸ್ಟ್ರೀಟ್ ನಲ್ಲೇ, ರೋಡ್ ನಲ್ಲೇ ಮಾಡ್ತಾ ಇರ್ತಾರೆ. ಸೊ ಇದು ರಾಗಿ ಅಂಬ್ಲಿ ಬಿಸಿಲಿಗೂ ನಮ್ಮ ಹೆಲ್ತ್ಗೂ, ಡಿಹೈಡ್ರೇಷನ್ it will help. 5 ಜನ ಇದ್ದಾರೆ, ಬಟ್ ವ್ಯವಸ್ಥೆ ಇರೋದು 14 ಜನಕ್ಕೆ ನಾವು ಕೊಡ್ಬೋದು. 5 ಜನ ಇದ್ದಾರೆ. ಸೊ ನಿಧಾನಕ್ಕೆ ನಾವು ಎಕ್ಸ್ಪರ್ಟ್ಸ್, ಕುಕಿಂಗ್ ಎಕ್ಸ್ಪರ್ಟ್ಸ್ ಯಾರಿರ್ತಾರೆ, ಕ್ಯಾಂಟೀನು ಅಡಿಗೆ ಮಾಡುವಂತಹ ಗೊತ್ತಿರೋರು, ಕಲ್ತಿರೋರು, ಅವರನ್ನು ಕೂಡ ಇವ್ರ ಜೊತೆ ಸೇರ್ಕೊಂಡು ಒಳ್ಳೆ ಅಡಿಗೆನ, ರುಚಿಯಾದಂತಹ ಅಡಿಗೆನ ಒಳ್ಳೆ ರೇಟ್, ರೀಸನಬಲ್ ರೇಟ್ ನಲ್ಲಿ ಕೊಡ್ಬೇಕು ಅಂತ ಮಾಡಿರೋದಿದು. ಮಹಿಳೆಯರು ಆರ್ಥಿಕವಾಗಿ ಸಬಲರಾಗ್ಬೇಕು. ಈಗ ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತ ಇರುತ್ತೆ, NRLM scheme, ಅದರಡಿ ಬಂದಿರೋದಿದು. ಇದರಲ್ಲಿ ನಮ್ಮ CM ಅವರು ಸುಮಾರು 50 ಕೆಫೆಗಳನ್ನ ಇಡೀ ಸ್ಟೇಟ್ ನಲ್ಲಿ ಮತ್ತೆ 2500 ಕಿಯೋಸ್ಕ್ಗಳನ್ನ ಸ್ಥಾಪಿಸಬೇಕು ಅಂತ ಯೋಜನೆ ಇರೋದು. ನಮ್ಮ ದಾವಣಗೆರೆಯಲ್ಲಿ ಸದ್ಯಕ್ಕೆ 2 ಇದಾವೆ. ದಾವಣಗೆರೆ ಸಿಟಿನಲ್ಲಿ ಅಶೋಕ ಥಿಯೇಟರ್, ಅರುಣ ಥಿಯೇಟರ್ ಎದುರುಗಡೆ ಅಲ್ಲಿ ಕಾರ್ನರಿಗೆ ಒಂದು ಬರುತ್ತೆ. ಆಮೇಲೆ ಇಲ್ಲಿ ಹರಿಹರದಲ್ಲಿ KSRTC bus ನಿಲ್ದಾಣದಲ್ಲಿ ಸೆಕೆಂಡ್ನೇ ಯೂನಿಟ್ ಓಪನ್ ಮಾಡ್ತಾ ಇದ್ದಾರೆ. ಟೋಟಲ್ 90 ಕ್ರೋರ್ಸ್ ಅಂತ ಬಜೆಟ್ CM ಅವ್ರು ಅನೌನ್ಸ್ ಮಾಡಿದ್ರು.
ಸ್ಟೇಟ್ದೆಲ್ಲ.
ಮೇಡಮ್, ಇದಕ್ಕೆ ಇದೇನು ಕಾಂಟ್ರಾಕ್ಟ್ ಬೇಸಿಸ್ ಹೆಂಗದು ಅವ್ರದ್ದು?
90 ಕ್ರೋರ್ ಬಜೆಟ್. ಇದನ್ನ ಈಗ ಎಷ್ಟು ವರ್ಷ ಕಾಂಟ್ರಾಕ್ಟ್?
ಮೇಡಮ್, ಈಗ ಇದರಲ್ಲಿ ಸದ್ಯಕ್ಕೆ ಸ್ವಸಹಾಯ ಸಂಘದ ಮಹಿಳೆಯರು ಕೊಟ್ಟಿದ್ದೀವಿ ನಾವು. ನಿರಂತರವಾಗಿ ಅವರು ವಿಸಿಟ್ ಮಾಡಿ ಚೆಕ್ ಮಾಡ್ತೀವಿ. ಕ್ವಾಲಿಟಿ ಏನಾದರೂ ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ ನೋಟಿಸ್ ಕೊಟ್ಟು ಅವ್ರನ್ನ ತೆಗೆದು ಬೇರೆಯವರು ಕೊಡೋದಕ್ಕೂ ಕೂಡ ಅವಕಾಶ. ಬಟ್ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಕೊಡ್ತೀವಿ.
ಪ್ಯೂರ್ಲಿ ಅವರಿಗೆ ಕೊಡ್ಬೇಕು, SHG ಮಹಿಳೆಯರಿಗೆ.
ಅವರಿಗೆ ಕೊಡ್ಬೇಕು. ಇದನ್ನೆಲ್ಲ ಮೆಥಡ್ಸ್ ನಾವು ನೀವೆಲ್ಲ ರೆಡಿ ಮಾಡ್ಕೊಡ್ರಿ. ಜಿಲ್ಲಾ ಪಂಚಾಯತ್ ಒಟ್ಟು ರೆಡಿ
15 ಲಕ್ಷ ವೆಚ್ಚದಲ್ಲಿ.
15 ಲಕ್ಷ.
ನಿಮಿತಿ ಕೇಂದ್ರದವರು 15 ಲಕ್ಷ ವೆಚ್ಚದಲ್ಲಿ ಇದರ ಇಂಟೀರಿಯರ್ಸು, ಆಮೇಲೆ ಟೇಬಲ್, ಚೇರು, ಆಮೇಲೆ ಕುಕಿಂಗ್ ಟಾಪ್ಸು, ಅದನ್ನೆಲ್ಲ ರೆಡಿ ಮಾಡ್ತಾರೆ.
ಸ್ಟೇಟ್, ಸೆಂಟ್ರಲ್ ಎರಡು ಕೊಲಾಬರೇಷನ್ ಸ್ಕೀಮ್ ಅಲ್ಲ ಮೇಡಮ್ ಇದು?
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು.
60% central government, 40% state government.
ಇನ್ನು ಮತ್ತೆ ಬೇರೆ ಕಡೆ ಎಲ್ಲಾದರೂ ಆರಂಭ ನಮ್ಮ ಜಿಲ್ಲೆಯಲ್ಲಿ?
ದಾವಣಗೆರೆಗೆ ಸ್ಯಾಂಕ್ಷನ್ ಆಗಿರೋದು ಎರಡೇ.
ಎರಡೇ.
ಜಿಲ್ಲೆಗೆ ಎರಡು ಮಾತ್ರ.
ಸ್ಟೇಟ್ ನಲ್ಲಿ 50.
ಆಯ್ತು. ದರ ಎಲ್ಲ ಹೇಗಿರುತ್ತೆ ಮೇಡಮ್ ಅವರೇ?
ದರ ರೀಸನಬಲ್ ಇರುತ್ತೆ. ನಮ್ ಇಂದಿರಾ ಕ್ಯಾಂಟೀನಿಗೆ ಹೋಗಿದ್ರೆ ಅದ್ರ ರೇಟ್ಸು ಇದ್ರ ರೇಟ್ಸು ಕಾಂಪಿಟೇಟಿವ್ ಇದ್ರಲ್ಲೇ ಇರುತ್ತೆ.
ಹಾ.
ಇಲ್ಲಿ ಎಲ್ಲ ರೇಟ್ ಡಿಸ್ಪ್ಲೇ ಆಗಿದೆ.
ಬಡವರಿಗೆ ಅನುಕೂಲ ಆಗೋ ರೀತಿ ಮಧ್ಯಮ ವರ್ಗದವರಿಗೆ, ಬಡವರಿಗೆ, ಆರ್ಥಿಕ
ಅಲ್ಲ, ಮಧ್ಯಮ ವರ್ಗದ ಇಂದಿರಾ ಕ್ಯಾಂಟೀನ್ ಬಡವರಿಗೆ ಆಗುತ್ತೆ.
ಬಡವರು, ಮಧ್ಯಮ ವರ್ಗ.
ಸಂಕಷ್ಟದಲ್ಲಿರ್ತಕ್ಕಂಥ.
ಫೋಟೋ ಅಂತ ತಗೊಳ್ಳಿ.
ಅನ್ಯ ಕಾರ್ಯದ ನಿಮಿತ್ತ ಹಾಲಿ ಜನಪ್ರಿಯ ಶಾಸಕರಾದಂಥ ಬಿಪಿ ಹರೀಶ್ ರವರು ಸಂಸದರ ಆಗಮನದಕ್ಕಿಂತ ಮುಂಚೆ ಅಕ್ಕ ಕೆಫೆ ಉದ್ಘಾಟನಾ ಸ್ಥಳಕ್ಕೆ ಆಗಮಿಸಿ ಮಾಹಿತಿಯನ್ನು ಸಂಗ್ರಹಿಸಿ ಉದ್ಘಾಟನೆಯ ಶುಭಾಶಯಗಳನ್ನು ಕೋರಿ ನಿರ್ಗಮಿಸಿದರು. ವರದಿ L Tippesh, Karnataka Power News 1, Harihara.